ನಮಸ್ಕಾರ ಸ್ನೇಹಿತರೆ, ನಾಗಿಣಿ ಎಂದಾಕ್ಷಣ ಕನ್ನಡಿಗರಿಗೆ ಮೊದಲು ನೆನಪಾಗೋದು Namratha Gowda. ಬಿಗ್ ಬಾಸ್ ಮನೆಯಲ್ಲೂ ತಮ್ಮ ನೇರ ನಡೆನುಡಿಯಿಂದ ಸುದ್ದಿಯಾಗಿದ್ರು. ನಮ್ರತಾ ಅವರ ಯಶಸ್ಸಿನ ಹಿಂದಿನ ಶ್ರಮ ನಿಮಗೆ ಗೊತ್ತಾ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಅವರ ಬಗ್ಗೆ ತಿಳಿಸಿಕೊಡ್ತೀನಿ. Namratha Gowda ಪಕ್ಕಾ ಕನ್ನಡದ ಹುಡುಗಿ. ಬೆಂಗಳೂರಲ್ಲಿ ಹುಟ್ಟಿ ಬೆಳೆದ ಇವರು ಹುಟ್ಟು ಕಲಾವಿದೆ. ಯಾಕಂದ್ರೆ ಬಣ್ಣದ ಬದುಕನ್ನು ಆರಂಭಿಸಿದ್ದೇ ಸಿನಿಮಾದ ಮೂಲಕ. ಇವರು ಬಾಲ ಕಲಾವಿದೆಯಾಗಿ ಹಲವು ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. Namratha Gowda ಕೇವಲ ಒಂಬತ್ತು ವರ್ಷದವರಿದ್ದಾಗಲೇ ಕೃಷ್ಣ ರುಕ್ಮಿಣಿ ಸೀರಿಯಲ್ ಮೂಲಕ ಕಿರುತೆರೆ ಜರ್ನಿ ಆರಂಭಿಸಿದ್ರು. ನಂತರ ಪುಟ್ಟಗೌರಿ ಮದುವೆ ಧಾರಾವಾಹಿಯಲ್ಲಿ ಎರಡನೇ ನಾಯಕಿಯಾಗಿ ಹಿಮಾ ಅನ್ನೋ ಪಾತ್ರ ನಿರ್ವಹಿಸಿದ್ರು. ಬಳಿಕ ತಕದಿಮಿತ ಡ್ಯಾನ್ಸ್ ಶೋನಲ್ಲಿ ಭಾಗವಹಿಸಿ ಟಾಪ್ ಫೈವ್ಗೆ ಆಯ್ಕೆಯಾದ್ರು. ಹೀಗೆ ಒಂದೊಂದೇ ಹೆಜ್ಜೆ ಮೇಲೆರೆದ ನಮ್ರತಾಗೆ ನಿಜವಾದ ಜನಪ್ರಿಯತೆ ತಂದುಕೊಟ್ಟಿದ್ದು ನಾಗಿಣಿ ಟು. ಈ ಸೀರಿಯಲ್ನಲ್ಲಿನ ಅವರ ಗ್ಲಾಮರಸ್ ಮತ್ತು ಪವರ್ಫುಲ್ ನಟನೆಗೆ ರಾಜ್ಯಾದ್ಯಂತ ಫ್ಯಾನ್ಸ್ ಸೃಷ್ಟಿಯಾದರು. ಅಲ್ಲಿಂದ ಇವರು ಹಿಂತಿರುಗಿ ನೋಡಲೇ ಇಲ್ಲ. ಬಳಿಕ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಭಾಗವಹಿಸಿದ ನಮ್ರತಾ ಫೈನಲ್ ಹಂತದವರೆಗೆ ತಲುಪಿ ತಮ್ಮ ವ್ಯಕ್ತಿತ್ವವನ್ನು ಜನರಿಗೆ ತೋರಿಸಿಕೊಟ್ರು. ಅಲ್ಲಿಂದ ಅವರ ಅಭಿಮಾನಿ ಬಳಗ ದುಪ್ಪಟ್ಟಾಗಿದೆ. ಬಿಗ್ ಬಾಸ್ ಆದ್ಮೇಲೆ ಕೊಂಚ ಬ್ರೇಕ್ ತೆಗೆದುಕೊಂಡ ನಮ್ರತಾ ಮತ್ತೆ ಕರ್ಣ ಸೀರಿಯಲ್ ಮೂಲಕ ರೀ ಎಂಟ್ರಿ ಕೊಟ್ಟಿದ್ದಾರೆ. ನಿತ್ಯ ಅನ್ನೋ ಖಡಕ್ ಪಾತ್ರದಲ್ಲಿ ಮಿಂಚುತ್ತಿದ್ದು, ಅಪ್ಪ ಅಮ್ಮ ಇಲ್ಲದ ಮಕ್ಕಳು ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾರೆ, ಹೇಗೆಲ್ಲ ಸ್ಟ್ರಾಂಗ್ ಆಗಿರಬೇಕು ಅನ್ನೋದನ್ನ ತೋರಿಸಿಕೊಡ್ತಿದ್ದಾರೆ. ಇನ್ನಿವರ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ, ಅಪ್ಪ ಅಮ್ಮನಿಗೆ ಒಬ್ಬಳೇ ಮಗಳು, ಹಾಗಾಗಿನೇ ತುಂಬಾನೇ ಮುದ್ದು ಮುದ್ದಾಗಿ ಬೆಳೆಸಿದ್ದಾರೆ. ಇನ್ನು ನಮ್ರತಾಗೂ ಅಷ್ಟೇ, ಅಪ್ಪ ಅಮ್ಮ ಅಂದ್ರೆ ಪಂಚಪ್ರಾಣ. ನಮ್ರತಾ ಚಿಕ್ಕ ವಯಸ್ಸಿನಲ್ಲಿ ಅಂದ್ರೆ ಪಿ ಯು ಸಿ ಓದುವಾಗಲೇ ಪ್ರೀತಿಯಲ್ಲಿ ಬಿದ್ದಿದ್ರು. ವಿಶೇಷ ಅಂದ್ರೆ ಕಾಲೇಜ್ ಪೂರ್ತಿ ಇವರದ್ದೇ ವಿಷಯ. ಇವರ ಲವ್ ಸ್ಟೋರಿ ಆ ಮಟ್ಟಿಗೆ ಫೇಮಸ್ ಆಗಿತ್ತು. ಆದ್ರೆ ಪಿ ಯು ಸಿ ಓದ್ತಿದ್ದಂತೆ ನಮ್ರತಾ ಮತ್ತೆ ಇಂಡಸ್ಟ್ರಿಗೆ ಬಂದ್ರು. ಹಾಗಾಗಿ ಅವರ ಹುಡುಗನಿಗೆ ಸರಿಯಾಗಿ ಟೈಮ್ ಕೊಡೋದಕ್ಕೆ ಆಗ್ತಿರ್ಲಿಲ್ಲ. ಇದರಿಂದ ಇಬ್ಬರ ನಡುವೆ ಮನಸ್ತಾಪ ಶುರುವಾಯಿತು. ಕೊನೆಗೊಂದು ದಿನ ಬ್ರೇಕಪ್ ಆಯಿತು ಕೂಡ. ಇದರಿಂದ ತುಂಬಾನೇ ನೊಂದ ನಮ್ರತಾ ಬರೋಬ್ಬರಿ ಆರು ತಿಂಗಳು ಡಿಪ್ರೆಸ್ಡ್ ಆಗಿದ್ರು. ಬಳಿಕ ಕಷ್ಟಪಟ್ಟು ಆ ಸಂಬಂಧದಿಂದ ಹೊರಬಂದ್ರು. ಸದ್ಯ ನಮ್ರತಾ ಮತ್ತೆ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅನ್ನೋ ಗುಸುಗುಸು ಕೇಳಿ ಬರ್ತಿವೆ. ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಜೊತೆ ಡೇಟಿಂಗ್ ಮಾಡ್ತಿದ್ದಾರೆ ಅನ್ನೋ ರೂಮರ್ಸ್ ಜೋರಾಗ್ತಿವೆ. ಇನ್ನು ಇದಕ್ಕೆ ಪುಷ್ಟಿ ನೀಡುವಂತಿದೆ ಇತ್ತೀಚಿನ ಇವರ ವಿಯೆಟ್ನಾಂ ಪ್ರವಾಸ. ನಮ್ರತಾ ಕೇವಲ ಸೀರಿಯಲ್ಗಳಿಗೆ ಸೀಮಿತವಾಗಿಲ್ಲ, ಸಿನಿಮಾಗಳಲ್ಲೂ ನಾಯಕಿಯಾಗಿ ನಟಿಸಿದ್ದಾರೆ. ಇವರು ತಮಿಳಿನ ಪಸಂ ಅನ್ನೋ ಸಿನಿಮಾದಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ್ದಾರೆ. ಕನ್ನಡದಲ್ಲಿಯೂ ಕೋಣ ಸೇರಿ ಕೆಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದರೆ ಇವರಿಗೆ ದೊಡ್ಡ ಮಟ್ಟದ ಯಶಸ್ಸು ಮತ್ತು ಹೆಸರು ತಂದುಕೊಟ್ಟಿದ್ದು ಕಿರುತೆರೆಯ ನಾಗಿಣಿ ಟು ಮತ್ತು ಬಿಗ್ ಬಾಸ್. ಸದ್ಯ ವಿಜಯ್ ರಾಘವೇಂದ್ರ ನಾಯಕ ನಟನಾಗಿ ನಟಿಸುತ್ತಿರುವ ಮಹಾನ್ ಸಿನಿಮಾದಲ್ಲೂ ಪ್ರಮುಖ ಪಾತ್ರ ನಿರ್ವಹಿಸುತ್ತಿದ್ದಾರೆ. Namratha Gowda ಅವರ ನಟನೆ ಮತ್ತು ಫ್ಯಾಷನ್ ಸೆನ್ಸ್ ನಿಮಗೂ ಇಷ್ಟವಾಗ್ತಿದ್ರೆ ಈ ವಿಡಿಯೋ ಲೈಕ್ ಮಾಡಿ. ಅವರ ಮುಂದಿನ ಸಿನಿಮಾಗಳಿಗಾಗಿ ಕಾಯ್ತಿದ್ದೀರಾ? comment ಮಾಡಿ ತಿಳಿಸಿ.